ಈ ದಿವಸ ಬಾಂಧವರೆಲ್ಲರೂ ಕೂಡ ನ್ಯಾಯದ ಹಕ್ಕೊತ್ತಾಯವನ್ನು, ನ್ಯಾಯ ಪಡೆಯಬೇಕೆನ್ನುವ ಅಪಾಪಿತನದಿಂದ ಹಕ್ಕೊತ್ತಾಯದ ಕನಸಿಗಾಗಿ ಹೆಣ್ಣು ಮಗಳು ಮಣ್ಣಲ್ಲಿ ಮಣ್ಣಾಗಿರುವವಳಿಗೆ ಉತ್ತರದಾಯಿತ್ವದ ಕಾರಣದಿಂದಾಗಿ ನ್ಯಾಯ ಬೇಕೆಂಬ ಹೋರಾಟದಲ್ಲಿ ಚಲನೆಗೊಳಗಾಗಿದ್ದಾರೆ. ಅಗಾಧವಾದಂಥ ಈ ಆಕಾಶದಗಲಕ್ಕೆ ತಮ್ಮ ಕೈಗಳನ್ನು ಬೀಸುತ್ತಾ ನ್ಯಾಯವನ್ನು ಕೊಡು ಎನ್ನುವ ರೀತಿಯಲ್ಲಿ ಅಂಗಲಾಚುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕೆಲವು ಕಾರಣಗಳಿಂದ ನಾವು ಅಲ್ಲಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಕೋರ್ಟು, ಕಚೇರಿ ಇವೆಲ್ಲ ನಮ್ಮಗಳ ಕೆಲಸದಲ್ಲಿ ಸರ್ವೇ ಸಾಮಾನ್ಯ. ಆದಾಗ್ಯೂ ಕೂಡ ಆ ಒಂದು ಸ್ಥಳದಲ್ಲಿ ನಡೆದ ಭೀಕರತೆಯನ್ನು ಕಣ್ಣು ಮುಂದೆ ಕಟ್ಟಿಕೊಂಡಂಥ ಮಂಡ್ಯದ ಕೆಂಪಮ್ಮರವರ ವಿಚಾರದಲ್ಲಿ ನಾವಂತೂ ನಲುಗೋಗಿದ್ದೇವೆ. ಸತ್ಯವನ್ನು, ಸತ್ಯದ ವಿಚಾರವನ್ನು, ಸತ್ಯವನ್ನೇ ಎತ್ತಿಡಿಯುವಂಥ ಆ ಕ್ಷೇತ್ರದಲ್ಲಿ ಧರ್ಮ ಕಾರಣವನ್ನೇ ಮುಂದಿಟ್ಟುಕೊಂಡು ನ್ಯಾಯ ಪರಿಜ್ಞಾನವನ್ನು, ನ್ಯಾಯವನ್ನು ನೀಡುತ್ತಿದ್ದೇವೆ ಅನ್ನುವ ಭ್ರಮೆಗೊಳಪಡಿಸಿದಂಥ ಜಾಗದಲ್ಲಿ ಇಂದು ಕೆಂಪಮ್ಮ ಅವಮಾನಿತಳಾಗಿ ನಿಂತಿದ್ದಾಳೆ. ಅವಳ ಸತ್ಯದ ಬಾಯನ್ನು ಕ್ರೌರ್ಯದಿಂದ ಒಲಿಯುವಂಥ ವಿಕೃತರಿದ್ದಾರಲ್ಲ ಇಂಥವರು, ಏನು ಹೇಳಬೇಕೋ ಗೊತ್ತಾಗ್ತಾ ಇಲ್ಲ. ಮೊಹಂತಿಯವರೇ, ನಿಮ್ಮ ಕೆಳಾಧಿಕಾರಿಗಳು ಮಾಡುತ್ತಿರುವ ಅವಘಡಗಳು ಇತಿಹಾಸದಲ್ಲಿ ಕೈಯನ್ನಷ್ಟೇ ನಿಮ್ಮ ಮುಂದೆ ಇಡುತ್ತೆ ಅನ್ನುವಂಥದ್ದಷ್ಟೇ ನಮ್ಮ ಮುಂದೆ ಹೇಳುವಂತಹ ಪ್ರಬಲವಾದಂತಹ ವಾಕ್ಯ. ಇದೊಂದು ಅಂತಾರಾಷ್ಟ್ರೀಯ, ರಾಷ್ಟ್ರೀಯ, ರಾಜ್ಯದ ಯುವ ಜನರನ್ನ ಕಿಚ್ಚನ್ನು ಹಬ್ಬಿಸುವ ಒಂದು ಪ್ರಕ್ರಿಯೆ. ಸೌಜನ್ಯಳಿಗೆ ನ್ಯಾಯ ಮತ್ತು ಬೆಟ್ಟದಷ್ಟು ಬಿದ್ದ ಮೂಳೆಗಳಿಗೆ ನ್ಯಾಯ. ಮತ್ತೆ ಹೇಳುತ್ತಿದ್ದೇನೆ, ಸೌಜನ್ಯಳಿಗೆ ನ್ಯಾಯ. ಕೊಂದವಳು ಯಾರು, ಕೊಂದವರು ಯಾರು? ಆ ಘಟನೆಯನ್ನು ನೋಡಿದ್ದೇನೆ ಅನ್ನುವ ಕಾರಣಕ್ಕೆ ವಯೋವೃದ್ಧೆಯೊಬ್ಬಳನ್ನು ಹಿಂಸಿಸುವ ನಿಮ್ಮ ಪ್ರವೃತ್ತಿಗೆ ನಮ್ಮ ಧಿಕ್ಕಾರ ಇದೆ. ಮೃದುತ್ವ, ಮಾನವೀಯತೆ ಪ್ರತಿನಿಧಿಸಬೇಕಾದಂಥ ವಿಚಾರದಲ್ಲಿ ಅವಳ ಸೂಕ್ಷ್ಮ, ಅತಿ ಸೂಕ್ಷ್ಮವಾದ ಮಾಹಿತಿಯನ್ನು ತೆಗೆದುಕೊಂಡು ಬೇರೆ ಮಾಧ್ಯಮಗಳಿಗೆ ಕೊಡ್ತಾ ನೀಚವಾಗಿ ಟಾರ್ಚರ್ ಮಾಡೋದಿದೆಯಲ್ಲ, ಸಾಮಾಜಿಕವಾಗಿ ಟಾರ್ಚರ್ ಮಾಡೋದಿದೆಯಲ್ಲ, ಇದನ್ನು ಯಾರೂ ನಂಬೋದಿಲ್ಲ. ಯಾಕೆಂದರೆ ಅವಳ ವಿರುದ್ಧ ಇರುವ ಪ್ರಕರಣಗಳನ್ನು ದಯಮಾಡಿ ಬಹಿರಂಗಗೊಳಿಸಿ.
ಇದ್ದಿರಲಿ ಬಿಡಿ, ಒಂದೆರಡು ಪ್ರಕರಣ ಇದ್ದಿರಲಿ ಬಿಡಿ. 330 ಪ್ರಕರಣಗಳಿರುವಂತಹ ವ್ಯಕ್ತಿಯನ್ನು ನೀವು ಅಲ್ಲೇ ಇಟ್ಟಿರ್ತೀರಿ. ದಯಮಾಡಿ ಇದು ಸೌಹಾರ್ದವಾಗಿ ಹೇಳುವಂಥ ವಿಚಾರ. ಘನತೆ ಎತ್ತ ಬಿತ್ತ ಯುವ ಜನರು ಇನ್ನು ಸೌಜನ್ಯಳಿಗೆ ನ್ಯಾಯವನ್ನು ಕೇಳ್ತಾರೆ. ಆ ಭಾಗದ ಯುವ ಜನರು ಸೌಜನ್ಯಳಿಗೆ ನ್ಯಾಯ ಕೊಡ್ತಾರೆ, ಎದೆ ರಕ್ತವನ್ನು ಬಸಿತಾರೆ. ನೀವು ಎಷ್ಟೇ ಲಾರಿ ಲೋಡ್ಗಟ್ಟಲೆ ತರುವ ನಿಮ್ಮ ಲಾಠಿಗಳು ಏನೂ ಮಾಡಲಿಕ್ಕಾಗೋದಿಲ್ಲ. ಎಷ್ಟು ದಿವಸ ಅಂತ ನಡೀತದೆ? 33 ಕೇಸ್ ಇರ್ತಕ್ಕಂಥ ತಿಮರೋಡಿ, ಹೌದು ತಪ್ಪು ಮಾಡಿದಾರ, ಕಾನೂನುಬದ್ಧ ಕ್ರಮವನ್ನು ಜರುಗಿಸಿ. ಅದೇ ರೀತಿಯಾಗಿ ನ್ಯಾಯದ ತಕ್ಕಡಿ ಒಂದೇ ರೀತಿಯಾಗಿ ಇರಬೇಕು. ಯಾಕೆ ಅಂತ ಹೇಳಿದರೆ ಇದನ್ನು ರಾಜ್ಯ ಸರ್ಕಾರಕ್ಕೆ ಕೇಳ್ತಾ ಇರುವಂಥ ಮಾತು. ನ್ಯಾಯದ ತಕ್ಕಡಿ ಎನ್ನುವಂಥದ್ದು ಒಂದೇ ರೀತಿಯಾಗಿ ಇರಬೇಕು. ಯಾಕೆ ಅಂತ ಹೇಳಿದರೆ ತೂಗುಯಾಲೆ ಆಡಬಾರ್ದು ನ್ಯಾಯದ ತಕ್ಕಡಿಗಳು. 330 ಕೇಸ್ ಇರುವವರಿಗೆ ಒಂದು ನ್ಯಾಯ, ಬರೀ ಮೂರು ಕೇಸ್ ಇರೋರಿಗೆ ಒಂದು ನ್ಯಾಯ, 2 ಕೇಸ್ ಇರೋರಿಗೆ ನ್ಯಾಯ. ಅಲ್ಲೊಂದು ಗಿಳಿ ಇದೆ, ಅವನ ಮೇಲೆ ಅಷ್ಟೊಂದು ದೊಡ್ಡ ಪ್ರಕರಣವೇ ಇದೆ. ಆ ಗಿಳಿಯ ವಿರುದ್ಧ ಕ್ಯಾಟ್ರ್ ಬಿಲ್ಲಲ್ಲಿ ಹೊಡಿತೀವಿ ನಾವು. ಕಲ್ಲನ್ನು ಇಟ್ಕೊಳ್ಳಲ್ಲ, ಯಾಕೆಂದರೆ ಕಲ್ಲು ಕೂಡ ನಾವು ದೇವರಂತ ಏಸ್ಗೆ ಹಿಡಿದು ಹೊಡಿಬೇಕು. ಆ ಗಿಳಿಯನ್ನು ಅಟ್ಟಾಡಿಸುವಂತಹ ನೀಚ ಪರಮನೀಚ ಪ್ರವೃತ್ತಿ ಇದೆ. ಮತ್ತೆ ನಾನು ಹೇಳ್ತಾ ಇದ್ದೇನೆ, ನನ್ನನ್ನೇನಾದರೂ ಮಾಡಿ ಹೆಣ್ಣು ಮಗಳಿಗೊಂದು ಒಬ್ಬಳಿಗೆ ಸೌಜನ್ಯಳಿಗೆ ನ್ಯಾಯ ಅಂತ ಬಂದಂಥ ತಿಮ್ರೋಡಿಗೆ ಬಹಿಷ್ಕರಿಸಿ ಬೇರೆ ಜಿಲ್ಲೆಗೆ ಗಡಿಪಾರು ಮಾಡುವ ನಿಮ್ಮ ಪ್ರಕ್ರಿಯೆಗೆ ನಮ್ಮ ಧಿಕ್ಕಾರ ಇದೆ. ನಿಮ್ಮ ಪ್ರಕ್ರಿಯೆಗೆ ನಮ್ಮ ಧಿಕ್ಕಾರ ಇದೆ. ಎಲ್ಲೂ ತನ್ನ ಸಶಸ್ತ್ರಗಳನ್ನು ಬಳಸಿಲ್ಲ, ಎಲ್ಲಿಯೂ ಕೂಡ ಗಲಭೆಯನ್ನು ಸೃಷ್ಟಿಸಿಲ್ಲ. ಅಂಥ ವ್ಯಕ್ತಿಗೆ ಗಡಿಪಾರು ಮಾಡುವ ಪ್ರಕ್ರಿಯೆಯನ್ನು ನಾವು ಖಂಡಿಸ್ತಾ ಅಲ್ಲಿಗಾದರೂ ಕಳಿಸಿ, ನಾನು ನನ್ನ ಮನೆಯಲ್ಲಿ ಕಾನೂನುಬದ್ಧವಾಗಿ ಕೋರ್ಟಿಂದ ಅನುಮತಿ ಪಡೆದು ತಿಮ್ಮರೋಡಿಗೆ ಜಾಗವನ್ನು ಕೊಡ್ತೇನೆ. ನ್ಯಾಯಾಲಯದ ಒಪ್ಪಿಗೆ ಪಡೆದು ತಿಮ್ಮರೋಡಿಗೆ ಜಾಗವನ್ನು ಕೊಡ್ತೇನೆ. ನಾನು ನನ್ನ ದಕ್ಷಿಣ ಭಾಗ ಕನ್ನಡದ ಜಾಗದ ಯುವಕರಿಗೆ ಹೇಳುವಂಥದ್ದು, ನಾವೆಲ್ಲರೂ ಸೇರಿ ಕೊಡೋಣ, ನಮ್ಮ ನಮ್ಮ ಮನೆಯಲ್ಲೇ ಕೊಡೋಣ, ಕೋರ್ಟಿಗೆ ಅಪ್ಲಿಕೇಶನ್ ಹಾಕೋಣ, ನಾವು ನಮ್ಮ ತಿಮ್ಮರೋಡಿಯನ್ನು ಜಾಗವನ್ನು ಕೊಡ್ತೇವೆ ಅಂತೇಳಿ ಕೋರ್ಟಿಗೆ ಅಫಿಡವಿಟನ್ನು ಹಾಕೋಣ. ಎಷ್ಟು ಸಾವಿರ ಜನರು ಈ ಅಪ್ಲಿಕೇಶನ್ ಹಾಕ್ತಿರೋ, ಅಷ್ಟು ಮುಖ್ಯ ಆಗುತ್ತೆ. ಅದೇ ರೀತಿಯಾಗಿ ಕೆಂಪಮ್ಮಳ ಸಾಕ್ಷಿ ಹೇಳಿದ್ದಕ್ಕೆ ಅಷ್ಟು ಅವಮಾನಿಸಬೇಕಾಗಿಲ್ಲ. ಸಾಕ್ಷಿಗಳೇ ಬರದೇ ಇರುವಂಥ ಸಮಯದಲ್ಲಿ ಗೌರವಾನ್ವಿತ ನ್ಯಾಯಾಧೀಶರು ದಯಮಾಡಿ ಗಮನಿಸಬೇಕು. ಯಾಕೆ ಅಂತ ಹೇಳಿದರೆ, ಸಾಕ್ಷಿಗಳೇ ಬರದೇ ಇರುವಂಥ ಸಂದರ್ಭದಲ್ಲಿ ಅವಮಾನಿಸಿ ಪರಮನೀಚವಾಗಿ ವರ್ತಿಸುವಂಥ ಪ್ರಕ್ರಿಯೆಯಲ್ಲಿ ತೊಡಗಿಕೊಂಡಂಥ ಆ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಲಿಕ್ಕೆ ಗೌರವಾನ್ವಿತ ನ್ಯಾಯಾಲಯದ ಮುಂದೆ ಕೆಂಪಮ್ಮವರು ಸದ್ಯದಲ್ಲೇ ಬರ್ತಿದ್ದಾರೆ. ಯಾರು ಬರ್ತಾರೆ, ಯಾಕೆ ಬರ್ತಾರೆ, ಇಷ್ಟೊಂದು ಅವಮಾನವನ್ನು ಸಹಿಸಲಿಕ್ಕೆ ಯಾರು ಬರ್ತಾರೆ, ಯಾಕೆ ಬರ್ತಾರೆ? ಅವರು ಸಾಮಾಜಿಕ ಹೋರಾಟಗಾತಿ ಏನಲ್ಲ, ತಾನು ನೋಡಿದ ಕಾರಣದಿಂದ, ತನ್ನ ತಂದೆಯ ಸಾವಿನ ಕಾರಣದಿಂದ ಬಂದು ಹೇಳಿದ್ದಕ್ಕೆ ಅವಳನ್ನು ಕಳಂಕಿತವಾಗಿ ಮಾಡೋದಿದೆಯಲ್ಲ. ಅರೆ, ಅವಳು ಎಲ್ಲೆಲ್ಲೋ ಓದಿದ್ಲು, ಏನೇನೋ ಆಗೋಗಿದ್ದಾಳೆ, ಅವಳು ನೀಚಳು, ಅವಳ ಮೇಲೆ ಕೇಸಿದೆ, ಜೈಲ್ಗೆ ಹೋಗಿ ಬಂದಿದ್ದಾಳೆ ಅಂತ ಸ್ವಂತ ಬೆನ್ನು ಕಟ್ಟಬೇಕಾದಂಥ ಸೋದರ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಯಾಕೆ ಹುಟ್ಟಿದ್ನೋ ಈತ ಅವಿವೇಕಿ, ಇಂಥ ಕಿರಾತಕ, ಇಂಥ ನೀಚ, ಹೊಲಸುಗೆಟ್ಟವನು, ಹೊಲಸುಗೆಟ್ಟವನು. ಅವಳ ದಾಖಲೆಯನ್ನು ತೆಗೆದು ತೋರಿಸು, ನಿನ್ನ ಚಾಪಲ್ಯವನ್ನು ತೀರಿಸ್ಕೊ. ತನ್ನ ತಂಗಿಗೆ, ತನ್ನ ಅಕ್ಕನಿಗೆ, ಒಡ ಹುಟ್ಟಿಗೆ ಒಂದು ಸಣ್ಣ ಬಟ್ಟೆಯನ್ನು, ಒಂದು ತುತ್ತು ಅನ್ನವನ್ನು ಕಲಸಿಕೊಡಲಾಗದ ಯೋಗ್ಯತೆ ಇಲ್ಲದೆ ಇರೋನು ಆಕೆಯ ಬಗ್ಗೆ ಮಾತಾಡ್ತೀಯಲ್ಲ ಪರಮನೀಚನೇ. ನಿಮ್ಮಂಥವ್ರನ್ನ ಇಟ್ಕೊಂಡು ಏನು ಮಾಡಬೇಕಾಗಿದೆ? 2 ಕೇಸಿದೆ ಅಂದೆಯಲ್ಲ, ಜೈಲಲ್ಲಿ ಇದ್ಲು ಅನ್ನೋ ಅದರ ದಾಖಲೆ ಕೊಡ್ರಪ್ಪ, ಇರಲಿ ಬಿಡಿ. ಅಡಕರಾಜು ಅನ್ನುವಂಥವನು ಜೈಲಲ್ಲೇ ಇದ್ದಾನ, ಈಕೆ ಜೈಲಲ್ಲಿ ಇದ್ದಾಳೆ ಅನ್ನೋದಕ್ಕೆ ಪ್ರಮುಖವಾದ ಪ್ರಬಲವಾದಂಥ ದಾಖಲೆ ಕೊಡಿ. ಅವಿವೇಕಿಗಳ ಮಂಡ್ಯದ ಜನರು ಅಂದರೆ ನಾವು ಶಕ್ತಿವಂತರು, ಯೋಗ್ಯತೆವಂತರು, ಜ್ಞಾನವಂತರು. ಮಂಡ್ಯ ಅಂದರೆ ಇಂಡಿಯಾ ಅಂತ ನಂಬಿರುವಂಥ ಜನ ನಾವು. ಅಂಥದ್ರಲ್ಲಿ ಒಡ ಹುಟ್ಟಿಗೆ ಥೂ ನಿನ್ನ ಯೋಗ್ಯತೆಗೆ ಇಲ್ಲದೆ ಇರೋ ಕಳಂಕ ಹಚ್ಚಿದೀಯ. ಇಡು ನೀನು ಮುಂದೆ ದಾಖಲೆಗಳನ್ನ ತಂದು, ನಾವು ಇಡ್ತೇವೆ ದಾಖಲೆ. ಯಾರ್ದು ಹೆಚ್ಚು ತೂಗುತ್ತೆ ಅನ್ಯಾಯ ಅವರ ವಿರುದ್ಧ ಮಾತಾಡು, ನೋಡೋಣ ನಿಮ್ಮ ಶಕ್ತಿ ಇದ್ರೆ, ಯೋಗ್ಯತೆ ಇದ್ರೆ. ಇಲ್ಲೇ ಇಲ್ವಾ? ಇಲ್ಲೇ ಇದ್ದಾರೆ. ಯಾರು?
ತಂಗಿ ಬಗ್ಗೆ ಹೇಳ್ಬೇಕಂದ್ರೆ ಅವನಿಗೆ ಹರ್ಟ್ ಆಗುತ್ತಂತೆ. ತುಂಬು ಗರ್ಭಿಣಿ ಮೇಲೆ ಹೊಟ್ಟೆ ಮೇಲೆ ಗುಂಡ್ಕಲ್ಲೆ ತಾಗುವಾಗ ಅವ್ನಿಗೆ ಹರ್ಟ್ ಆಗಲಿಲ್ಲ.
ನೀನೇನು ಮಾಡಿದೆ ಅನ್ನೋದು ಗೊತ್ತಿದೆಯಪ್ಪ. ತುಂಬು ಗರ್ಭಿಣಿಯ ಮೇಲೆ ಯಾವ ರೀತಿ ಗುಂಡ್ಕಲ್ಲು ಎತ್ತಾಕ್ದೆ ಅಂತ ಗೊತ್ತಿದೆ ನನಗೆ. ಅಯ್ಯೋ, ನೀನು ಒಬ್ಬ VIP. ಥೂ, ಯಾವ ರಾಕ್ಷಸರು ನೀವೆಲ್ಲ.
ಅಸಹ್ಯ. ಕೆಂಪಮ್ಮ ಯಾರ ಸವಾಸದಲ್ಲಿದ್ಲು, ಯಾರೊಟ್ಟಿಗೆ ಅವಳ ಫೋಟೋಗ್ರಾಫ್ ಇದೆ, ಏನೆಲ್ಲ ಕೆಲಸ ಮಾಡಿದ್ಲು, ಹೇಗೆ ಬದುಕು ಕಟ್ಕೊಂಡು, ಅಲ್ಲಪ್ಪ ಒಂದು ಸಾಕ್ಷಿ ಹೇಳಿದ್ದಕ್ಕೆ ಅವಳನ್ನು ಅಧೀನವಾಗಿ ಚಿತ್ರಿಸುವಂಥ, ಅಧೀನವಾಗಿ ಮಾತನಾಡುವಂಥ ಮಹಿಳೆ ಒಬ್ಬಳಿಗೆ ಬೇಡಪ್ಪ, ನಿನ್ನ ಸೋದರಿನೇ ಅಲ್ಲ, ನಮ್ಮೊಡುಟು
ಇದಕ್ಕೆ ಸಂಬಂಧ ಏನಿದೆ ಇವನಿಗೆ?
ನಮ್ಮೊಡುಟ್ಟನ್ನು ಹೇಗೆ ಬೆನ್ನು ಕಟ್ಟಿ ನಿಲ್ಲಬೇಕು ಅನ್ನೋದು ನಮ್ಗೆ ಗೊತ್ತಿದೆ. ಕಿರಾತಕರ ಸಂತೆ ನಿನ್ನ ಮುಂದೆ ನಡೆಯೋದಿಲ್ಲ. ನಿಮ್ಮಗಳ ಬಿಲ್ಡಿಂಗ್ ಮೇಲೆ ಇವತ್ತು ಸ್ಪಷ್ಟವಾಗಿ ಹೇಳ್ತಿದ್ದೀನಿ ಕೇಳಿ, ನಾವು ಕಲ್ಲು ಹೊಡೆಯುವ ಜನ ಅಲ್ಲ, ಹೂ ಹೊಡಿತೀವಿ.
ನಾನು ಕ್ರಿಮಿನಲ್ಸ್ ಆಧಾರಗಳನ್ನು ತರಬೇಕು ಅವನು.
ನಿಮ್ಮ ಬಂಗಲೆಗಳು, ರಾಜಕಾರಣಿಗಳ ಬಂಗಲೆಗಳು, ರಾಜಕಾರಣಿಯ ಮಹಲ್ಗಳಿಗೆ ವಿರುದ್ಧ ಹೂ ಹೊಡಿತೇವೆ. ಆ ಬಿಲ್ಡಿಂಗ್ಗಳು ಹೆಣದ ಹೂಗಳನ್ನೋ ರೀತಿಯಲ್ಲಿ, ಆ ಬಿಲ್ಡಿಂಗ್ಗಳು ನಮಗೆ ಹೆಣ. ಆ ಕಾರಣದಿಂದ ನಿಮ್ಮ ಹೆಣ ಮತ್ತು ಕಳ್ಳೆಪುರಿಯನ್ನು ಎರಚ್ತೀವಿ. ಪರಮ ನೀಚರೇ, ಸತ್ತವರಿಗೆ ನ್ಯಾಯ ಕೊಡಿ, ಅತ್ಯಾಚಾರಗಳಿಗೆ ಒಳಗಾದವರಿಗೆ ನ್ಯಾಯ ಕೊಡಿ ಅಂದರೆ ನಿಮ್ಮಂಥ ಕಿರಾತಕತನ ಥೂ ನಿಮ್ಮ ಯೋಗ್ಯತೆಗೆ. ನಾವೆಲ್ಲೋ ಕೂತು ಮಾತನಾಡಿದ್ದಲ್ಲ, ಕಟ್ಟುವ ಸಮಾಜವನ್ನು ನಾವು ನಿರಂತರವಾಗಿ ಕಟ್ಟೆ ಕಟ್ಟುತ್ತೇವೆ. ಸೌಹಾರ್ದತೆಯ, ಸಹಬಾಳ್ವೆಯ, ಸಮನ್ವಯತೆಯ ಮೇಲೆ ಕಟ್ತೇವೆ. ಬೇಡಿ, ಇದು ಒಳ್ಳೆಯ ಲಕ್ಷಣ ಅಲ್ಲ. ಯಾವುದೇ ಯಾವುದೇ ಚಾನಲ್ಗಳು ಇವತ್ತು ಬರೆದಿಟ್ಕೊಳ್ಳಿ, ನಿಮ್ಮ ಮೇಲೂ ಕಳ್ಳೆಪುರಿಯನ್ನು ಹೂವನ್ನು ಎರಚ್ತೀವಿ. ಎಲ್ಲರೂ ತಪ್ಪು ತಿಳ್ಕೊಂಡಿದ್ದೀರ, ಕಲ್ಲು ಹೊಡಿತಾರೆ ಅಂತ. ಇಲ್ಲ, ಸತ್ತ ಹೆಣಗಳಿಗೆ ನಾವು ಕಳ್ಳೆಪುರಿ ಎರಚೋದು ಮತ್ತು ಹೂವು ಎರಚೋದೇ ಕೆಲಸ. ನ್ಯಾಯಕ್ಕಾಗಿ ಕೇಳಿದ ತಿಮ್ರೋಡಿಗೆ, ನ್ಯಾಯಕ್ಕಾಗಿ ಕೇಳಿದ ಕಾರಣದಿಂದ, ಸತ್ತ ಮಗುವಿನ ನ್ಯಾಯಕ್ಕಾಗಿ ಕೇಳಿದ, ಅತ್ಯಾಚಾರಕ್ಕಾಗಿ ನ್ಯಾಯ ಕೇಳಿದ ಆ ತಿಮ್ರೋಡಿಗೆ ನಾವು ಆಶ್ರಯವನ್ನು ಕಾನೂನುಬದ್ಧವಾಗಿ ಕೊಡ್ತೇವೆ. ನ್ಯಾಯಾಲಯದ ಬಾಗಿಲನ್ನು ತಟ್ಟಿಕೊಡ್ತೇವೆ. ನನ್ನ ಮನೆಯೇ ಬಹಿರಂಗವಾಗಿ ಬಾಗಿಲಾಗಲಿ. ಇಂಥ ನೀತಿಗೆಟ್ಟವರು, ನೈತಿಕತೆ ಇಲ್ಲದವರು, ದೇವರನ್ನು ದಂಧೆಕೋರನ್ನಾಗಿ ಮಾಡಿಕೊಂಡಂಥವ್ರು ಮಾತಾಡಲ್ಲ ಅಂತ ಭಾವಿಸಬಾರ್ದು. ದಂಗೆ ಎದ್ದೇವು ಹುಷಾರ್, ಕಳ್ಳೆ ಪುರುಚಿ ಎರಚೆವು ಹುಷಾರ್, ನಿಮ್ಮ ಬಿಲ್ಡಿಂಗ್ಗಳಿಗೆ ಹೂವೆರಚೆವು ಹುಷಾರ್. ದಯಮಾಡಿ ಯುವಜನರೇ, ನನ್ನ ಆತ್ಮೀಯರೇ, ನಮ್ಮ ಜನರೇ, ದಯಮಾಡಿ ಗೊತ್ತಿದೆಯೋ ಗೊತ್ತಿಲ್ಲದೆಯೋ ಕಳ್ಳೆಪುರಿಯನ್ನು ಇವರ ಸಂಪತ್ತಿನ ಮೇಲೆ ಎರಚಿ.
ಸಂಪತ್ತಿನ ಮೇಲೆ ಎರಚಿ ಸತ್ತ ನಿಷ್ಕ್ರಿಯ ಹಣ ಹಣ ಅಂತ ಬಾಯಿ ಬಿಡುವಂಥವ್ರು. ಇಂಥ ನೈತಿಕತೆ, ನೀಚತನ ನಾವೆಂದೂ ಕೂಡ ತಲೆ ಬಾಗಬಾರ್ದು, ತಲೆ ಬಾಗಬಾರ್ದು. ಪಾಪದ ಹೆಂಗಸು ಏನು ಒಂದು ಸತ್ಯವನ್ನು ಕಂಡಿದ್ದಕ್ಕೆ ಅವಳ ಚಾರಿತ್ರ್ಯವನ್ನು ವಧೆ ಮಾಡುವ ನಿಮ್ಮಂಥ ನೈತಿಕತೆಯ ಧೂಳಿಪಟ ಆಗಿರುವಂತಹ ನಿಮ್ಮ ಸಂಸ್ಥೆಗಳಿಟ್ಕೊಂಡು ಏನು ಮಾಡೋಣ? ಥೂ, ನಮಸ್ಕಾರ.